ಪ್ರಧಾನಿ ಮೋದಿ ಚೀನಾ ಬಗ್ಗೆ ಮಾತಾಡೋಕೆ ಹೆದರ್ತಾರೆ. ಯಾಕಂದ್ರೆ ಅವರು ಚೀನಾದ ಆತಿಥ್ಯ ಪಡೆದು ರಾಜಿಗೆ ಒಳಗಾಗಿದ್ದಾರೆ. ಹಾಗಾಗಿ ಅವರು ಕುರಿಯ ಹಾಗೆ ಕೊಯಿ ಆಯಾ ನಹಿ ಅಂತ ಮಾತ್ರ ಹೇಳ್ತಾರೆ. ಆದ್ರೆ ಲಡಾಖ್ ಹಾಗೂ ಅರುಣಾಚಲಕ್ಕೆ ಭೇಟಿ ಕೊಡೋಕೆ ಮೋದಿ ರೆಡಿ ಇಲ್ವೇ ಇಲ್ಲ. ಅವರು ಚೀನಾ ಜೊತೆಗಿರುವ ಗಡಿ ಪ್ರದೇಶಕ್ಕೆ ಮೊದಲು ಭೇಟಿ ನೀಡಬೇಕು. ಹೀಗೆ ಪ್ರಧಾನಿ ಮೋದಿ ವಿರುದ್ಧ ಹರಿಹಾಯ್ದಿರೋದು ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಅಲ್ಲ. ಪ್ರಧಾನಿ ಚೀನಾ ವಿಚಾರದಲ್ಲಿ ಸಂಪೂರ್ಣ ಫೇಲ್ ಆಗಿದ್ದಾರೆ ಮಾತ್ರವಲ್ಲ, ರಾಜಿಯಾಗ್ಬಿಟ್ಟಿದ್ದಾರೆ ಅನ್ನೋ ಗಂಭೀರ ಆರೋಪ ಮಾಡಿರೋದು ಪ್ರಧಾನಿ ಮೋದಿಯವರದ್ದೇ ಪಕ್ಷದ ಹಿರಿಯ ನಾಯಕ ಸುಬ್ರಹ್ಮಣ್ಯಂ ಸ್ವಾಮಿ ಅವರು. ಐವತ್ತಾರು ಇಂಚಿನ ತಮ್ಮ ಎದೆಯ ಬಗ್ಗೆ ಮಾತನಾಡ್ತಾ ಇದ್ದ ಕಾಲದಲ್ಲೂ ಚೀನಾ ಬಗ್ಗೆ ಮಾತ್ರ ಮೋದಿ ಸೊಲ್ಲೆ ಎತ್ತುತ್ತಾ ಇರಲಿಲ್ಲ ಮತ್ತು ಭಾರತದ ಭೂಪ್ರದೇಶದೊಳಗೆ ಚೀನಾ ಸೇನೆ ಬಂದಿದ್ರೂ ಇಲ್ಲ ಅಂತಾನೆ ವಾದಿಸ್ತಾರೆ. ವಿಪಕ್ಷಗಳು ಆರೋಪಿಸಿರುವ ಹಾಗೆ ಈಗಲೂ ಅದು ಮುಂದುವರೆದಿದೆ. ಚೀನಾ ಸೇನೆ ಭಾರತದ ನೆಲದೊಳಕ್ಕೆ ಗಮನಾರ್ಹ ಪ್ರಮಾಣದಲ್ಲಿ ಪ್ರವೇಶಿಸಿದ್ದು ತನ್ನ ಅಸ್ತಿತ್ವ ತೋರಿಸ್ತಾನೇ ಇದೆ ಅಂತ ಮತ್ತೆ ವರದಿಯಾಗಿದೆ. ಈಗ ಮತ್ತೊಮ್ಮೆ ಅಂಥದ್ದೇ ಸುದ್ದಿ ಬಂದಿದ್ದು, ಅರುಣಾಚಲ ಪ್ರದೇಶದಲ್ಲಿ ಭಾರತದ ನೆಲದೊಳಕ್ಕೆ ಚೀನಾ ಸೇನೆಯ ಇರುವಿಕೆ ಸಾಬೀತುಪಡಿಸುವ ಚಿತ್ರಗಳು ಮಾಧ್ಯಮಗಳಲ್ಲಿ ಬಹಿರಂಗವಾಗ್ತಿವೆ. ಸ್ವತಃ ಬಿಜೆಪಿಯ ಹಿರಿಯ ನಾಯಕ ಸುಬ್ರಹ್ಮಣ್ಯಂ ಸ್ವಾಮಿ ಕೂಡ ಆ ಚಿತ್ರಗಳನ್ನ ಉಲ್ಲೇಖಿಸುವ ಮಾಧ್ಯಮ ವರದಿಗಳನ್ನ ಟ್ವೀಟ್ ಮೂಲಕ ಹಂಚಿಕೊಂಡಿದ್ದಾರೆ. ಚೀನಾದ ಸೇನಾಪಡೆಗಳು ಭಾರತೀಯ ಭೂ ಪ್ರದೇಶದೊಳಗಿನ ಅರವತ್ತು ಕಿಲೋಮೀಟರ್ ವ್ಯಾಪ್ತಿಯ ಪ್ರದೇಶದಲ್ಲಿ ಬೀಡು ಬಿಟ್ಟಿವೆ ಅಂತ ವರದಿಯಾಗಿದೆ. ಅರುಣಾಚಲ ಪ್ರದೇಶದ ಅಂಜಾವ್ ಜಿಲ್ಲೆಯ ಕಪಾಪು ಪ್ರದೇಶದಲ್ಲಿ ಚೀನಿ ಪೀಪಲ್ಸ್ ಲಿಬರೇಷನ್ ಆರ್ಮಿ ಅಂದರೆ ಪಿಎಲ್ಎ ಕನಿಷ್ಠ ಅರವತ್ತು ಕಿಲೋಮೀಟರ್ ಒಳಗಡೆ ಬಂದಿದ್ದು ಸ್ವಲ್ಪ ಸಮಯದಿಂದ ಶಿಬಿರ ಹೂಡಿರಬೇಕು ಅಂತ ತಿಳಿದು ಬಂದಿದೆ. ಬಂಡೆಗಳ ಮೇಲೆಲ್ಲ ಚೀನಿ ಅಕ್ಷರಗಳಲ್ಲಿ ಬರೆದಿರೋದು, ಚೀನಾ ಆಹಾರ ಸಾಮಗ್ರಿಗಳ ಚಿತ್ರಗಳು ವೈರಲ್ ಆಗ್ತಾ ಇದ್ದು, ಸುಮಾರು ಒಂದು ವಾರದ ಹಿಂದೆ ಚೀನಾ ಸೇನೆ ಭಾರತೀಯ ಭೂಪ್ರದೇಶದ ಒಳಕ್ಕೆ ಬಂದಿರಬೇಕು ಅಂತ ಮೂಲಗಳನ್ನ ಉಲ್ಲೇಖಿಸಿ ವರದಿಗಳು ತಿಳಿಸಿವೆ. ಚಿತ್ರಗಳ ಜೊತೆಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂತ ವರ್ಷವನ್ನೂ ಬಂಡೆಗಳ ಮೇಲೆ ಬರೆಯಲಾಗಿದ್ದು, ಇದು ಹಕ್ಕುಗಳನ್ನ ಪ್ರತಿಪಾದಿಸೋಕೆ ಚೀನಾ ಸೇನೆ ಅನುಸರಿಸುವ ತಂತ್ರ ಎನ್ನಲಾಗಿದೆ. ಮೆಕ್ಮಹೋನ್ ಲೈನ್ನಲ್ಲಿನ ಹಾದಿಗ್ರಾ ಪಾಸ್ ಬಳಿಯ ಕೊನೆಯ ಇಂಡೋ ಟಿಬೇಟಿಯನ್ ಬಾರ್ಡರ್ ಪೊಲೀಸ್ ಶಿಬಿರ ಕಪಾಪುದಲ್ಲಿದೆ. ಆದರೆ ಅದೀಗ ಸೇನೆ ಪ್ರವೇಶ ಮಾಡಿರುವ ಅಂಜಾವ್ ಜಿಲ್ಲೆಯ ಹತ್ತಿರದ ಆಡಳಿತ ವಲಯವಾದ ಚಗ್ಲಗಮ್ ಮೆಕ್ಮಹೋನ್ ಲೈನ್ನಿಂದ ಸುಮಾರು ತೊಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಗ್ಲೈಟಕ್ರು ಪಾಸ್ ಹೆಸರಿನ ಮತ್ತೊಂದು ಮೌಂಟೇನ್ ಪಾಸ್ ಚಗ್ಲಗಮ್ನಿಂದ ಸುಮಾರು ಎಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಎರಡ್ ಸಾವಿರದ ಇಪ್ಪತ್ತೆರಡರ ಆಗಸ್ಟ್ನಲ್ಲೂ ಕೂಡ ಹೀಗೇ ಸಾಮಾಜಿಕ ಮಾಧ್ಯಮಗಳಲ್ಲಿ ಇಂಥದ್ದೇ ಚಿತ್ರಗಳು ವ್ಯಾಪಕವಾಗಿ ಹರಡಿದ್ವು. ಚೀನಾ ಸೇನೆ ಹಡಿಗ್ರಾ ಸರೋವರದ ಬಳಿ ಮೂಲಸೌಕರ್ಯ ಅಭಿವೃದ್ಧಿಯಲ್ಲಿ ತೊಡಗಿದೆ ಅನ್ನೋ ಸೂಚನೆಗಳು ಆ ಚಿತ್ರಗಳಿಂದ ಸಿಕ್ಕಿದ್ವು. ಪ್ರದೇಶದಲ್ಲಿ ಮೂರು ಅಗೆಯುವ ಯಂತ್ರಗಳು ಕೂಡ ಕಂಡಿದ್ವು. ಚಗ್ಲಗಮ್ನಿಂದ ಮೂವತ್ತು ಕಿಲೋಮೀಟರ್ಗಿಂತ ಕಡಿಮೆ ದೂರದಲ್ಲಿರುವ ಈ ಸ್ಥಳದಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರ ಆಗಸ್ಟ್ ಹನ್ನೊಂದರಂದು ಭಾರತೀಯ ಸೇನೆಯ ಗುಪ್ತಚರ ವಿಭಾಗದ ತಂಡ ಮೇಲ್ವಿಚಾರಣೆ ಮಾಡಿದಾಗ ಚೀನಾ ಸೇನೆಯ ಶಿಬಿರ ಇದ್ದಿದ್ದು ಖಚಿತವಾಗಿತ್ತು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಎನ್ಡಿಟಿವಿ ಪ್ರಸಾರ ಮಾಡಿದ ಉಪಗ್ರಹ ಚಿತ್ರಗಳು ಕೂಡ ಅರುಣಾಚಲ ಪ್ರದೇಶದಲ್ಲಿ ಭಾರತೀಯ ನೆಲದೊಳಗೆ ಕನಿಷ್ಠ ಅರವತ್ತು ಕಟ್ಟಡಗಳ ಎರಡನೇ ಕ್ಲಸ್ಟರ್ ನಿರ್ಮಾಣ ಆಗಿರುವುದನ್ನು ತೋರಿಸಿದ್ವು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಚೀನಾ ಸೇನೆ ದಿಬಾಂಗ್ ಕಣಿವೆ ಜಿಲ್ಲೆಯಲ್ಲಿ ಭಾರತೀಯ ಭೂ ಪ್ರದೇಶದೊಳಕ್ಕೆ ಬಂದಿದ್ದು, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅಮಾಕೋ ಕ್ಯಾಂಪ್ನಲ್ಲಿ ಭಾರತದ ಭೂ ಪ್ರದೇಶದೊಳಗೆ ಸುಮಾರು ನಲವತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿನ ಡೊಯಿಮ್ರು ನಾಲಾ ಮೇಲೆ ಮರದ ಸೇತುವೆ ನಿರ್ಮಾಣ ಮಾಡಿದ್ದು ಈ ಹಿಂದಿನ ಘಟನೆಗಳಾಗಿವೆ. ಇಷ್ಟೆಲ್ಲ ಆದರೂ ಮೋದಿ ಸರ್ಕಾರ ಹಾಗೂ ಸ್ವತಃ ಮೋದಿ ಅವರು ಮಾತ್ರ ಏನೂ ಆಗೇ ಇಲ್ಲ ಅನ್ನೋ ಹಳೆಯ ರಾಗವನ್ನೇ ಹಾಡ್ತಿದ್ದಾರೆ. ಎದುರಿಗಿರುವ ಕಹಿ ವಾಸ್ತವವನ್ನ ಸ್ವೀಕಾರ ಮಾಡಿದ್ರೆ ತಮ್ಮ ವೈಫಲ್ಯ ಬಯಲಾಗತ್ತೆ ಅನ್ನೋ ಭಯ, ಜೊತೆಗೆ ಚೀನಾ ಎದುರು ದಿಟ್ಟವಾಗಿ ನಿಂತು ಸವಾಲ್ ಹಾಕೋಕೆ ಧೈರ್ಯ ಇಲ್ಲ. ಒಟ್ಟು ಮೂರ್ ಸಾವಿರದ ನಾನೂರ ಎಂಬತ್ತೆಂಟು ಕಿಲೋಮೀಟರ್ ಉದ್ದದ ಚೀನಾ ಭಾರತ ಗಡಿಯಲ್ಲಿ ಅರುಣಾಚಲ ಪ್ರದೇಶವೊಂದೇ ಚೀನಾದೊಂದಿಗೆ ಸಾವಿರದ ನೂರ ಇಪ್ಪತ್ತಾರು ಕಿಲೋಮೀಟರ್ ಗಡಿಯನ್ನ ಹಂಚಿಕೊಂಡಿದೆ. ಮಾಧ್ಯಮ ವರದಿಗಳನ್ನ ಟ್ವೀಟ್ ಮೂಲಕ ಹಂಚಿಕೊಂಡಿರುವ ಬಿಜೆಪಿ ನಾಯಕ ಸುಬ್ರಹ್ಮಣ್ಯನ್ ಸ್ವಾಮಿ ಮೋದಿ ಭಯದ ಬಗ್ಗೆನೂ ಹೇಳಿದ್ದಾರೆ. ಎರಡ್ ಸಾವಿರದ ಐದರಿಂದ ಎರಡ್ ಸಾವಿರದ ಹತ್ತೊಂಬತ್ತರವರೆಗೆ ಚೀನಾಗೆ ನೀಡಿದ ಹಲವಾರು ಭೇಟಿ ವೇಳೆ ಮೋದಿಗೆ ಸಿಕ್ಕಿರುವ ಆತಿಥ್ಯದಿಂದಾಗಿ ಅವರು ಈ ವಿಷಯದಲ್ಲಿ ರಾಜಿಯಾಗಿದ್ದಾರೆ ಅನ್ನೋ ಗಂಭೀರ ಆರೋಪ ಮಾಡಿದ್ದಾರೆ ಸುಬ್ರಹ್ಮಣ್ಯಂ ಸ್ವಾಮಿ. ಸುಮ್ಮನೆ ಕುರಿ ಹಾಗೆ ಕೊಯಿ ಆಯಾ ನಹಿ ಅಂತ ಮಾತ್ರ ಹೇಳಿ ಸುಮ್ಮನಾಗ್ತಾರೆ ಅಂತ ಪ್ರಧಾನಿಯನ್ನ ಸ್ವಾಮಿ ಜಾಡಿಸಿದ್ದಾರೆ. ಅವರು ಗಡಿಗೊಮ್ಮೆ ಭೇಟಿ ನೀಡಬೇಕಿದೆ ಅನ್ನೋದು ದೇಶದ ನಾಗರಿಕರ ಒತ್ತಾಯ ಅಂತಾನೂ ಸುಬ್ರಹ್ಮಣ್ಯಂ ಸ್ವಾಮಿ ಹೇಳಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.